ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ತುಂಬಾ ಮಳೆ ಹಿಡಿದಿದೆ. ಸೊ ಹಾಗಾಗಿ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕೋದಕ್ಕಾಗಲಿಲ್ಲ, ಆಚೆ ಹೋಗೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿದೆ. ಸೊ ಹಾಗಾಗಿ ರಂಗೋಲಿ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಸೊ ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ rotti ಮತ್ತು ginnu ಆಲೂಗೆಡ್ಡೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ನೆನೆನೂ ಕೂಡ rotti ginnu ಮಾಡಿದ್ದೆ, ಅಂದರೆ ಪಲ್ಯನ ಬೆಂಡೆಕಾಯಿ ಪಲ್ಯನ ಮಾಡಿದ್ದೆ. ಇವತ್ತು ಆಲೂಗೆಡ್ಡೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಗಿಣ್ಣ ಅಂತಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ. ಸೊ ಇವತ್ತೂ ಕೂಡ ಗಿಣ್ಣ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಈ ತುಂಬ ಚಳಿ ಇರೋ ಅಂಥ ಟೈಮಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಎದ್ದ ತಕ್ಷಣ ಕೆಲಸ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದ್ವಿ ಅಂತ ಅಂದರೆ ಮೈ ಕೈ ಎಲ್ಲ ಸ್ವಲ್ಪ ಬೆಚ್ಚಗೆ ಅಂತ ಅನಿಸುತ್ತೆ. ಸೊ ಆವಾಗ ಕೆಲಸ ಮಾಡೋದಕ್ಕೆ ನಮಗೂ ಕೂಡ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಚಳಿ ಬಿಟ್ಟಂಗಾಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಮೊದಲೆಲ್ಲ ಪ್ರತಿದಿನ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೆ. ಸೊ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗಿನ ಟೈಮು ಬಿಸಿನೀರು ಕುಡಿಯೋದ್ರಿಂದ ನಮಗೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಅದು ಅಲ್ಲದೆ ಗ್ಯಾಸ್ಟ್ರಿಕ್ ಅಂತ ಏನಾದರೂ ಅನ್ಸಿದ್ರೂ ಕೂಡ ಈ ರೀತಿ ಬಿಸಿನೀರನ್ನ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ. ಸೊ ಇನ್ನು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದು ಟೀನ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಹಾಗೆಯೇ ನನ್ನ ಮಗಳೂ ಕೂಡ ಇನ್ನೂ ಎದ್ದಿರಲಿಲ್ಲ. ನನ್ನ ಮಗಳು ರಾತ್ರಿಯೆಲ್ಲ ಸ್ವಲ್ಪ ನಿದ್ದೆ ಮಾಡಲಿಲ್ಲ, ಏಕೆಂದರೆ ಸ್ವಲ್ಪ ಜ್ವರ ಇತ್ತು. ಸೊ ಹಾಗಾಗಿ ಎದ್ದೇಳ್ತಾನೆ ಇದ್ಲು. ಇನ್ನು ಎದ್ದೇಳ್ಸೋದು ಬೇಡ, ಲೇಟಾಗೇ ಎದ್ದೇಳಲಿ, ಆರಾಮಾಗಿ ನಿದ್ದೆ ಮಾಡಿಕೊಂಡ್ರೆ ಸ್ವಲ್ಪ ಆಕ್ಟಿವಾಗಿ ಆಟ ಆಡ್ತಾಳೆ ಅಂತ ಹೇಳಿ ಅವಳನ್ನ ಎದ್ದೇಳ್ಸೋದಕ್ಕೆ ಹೋಗಲಿಲ್ಲ. ಸೊ ಎದ್ಮೇಲೆ ತಿಂಡಿ ಗಿಂಡಿ ತಿನ್ನಿಸ್ಬಿಟ್ಟು ಅಂಗನವಾಡಿ ಕರ್ಕೊಂಡೋದ್ರೆ ಆಗುತ್ತೆ ಅಂತ ಹಾಗೆ ಬಿಟ್ಟಿದ್ದೀನಿ. ಇನ್ನು ಅವಳಿಗೆ ಜ್ವರ ಅಂತಂದರೆ ಸ್ವಲ್ಪ ಇವಾಗ ಅಂಗನವಾಡಿಗೆಲ್ಲ ಕಳಿಸ್ತಾ ಇದ್ದೀನಿ, ನನ್ನ ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ. ಸೊ ಇವಾಗ ಒಂದು 3-4 ದಿನದಿಂದ ಅಂಗನವಾಡಿಯಲ್ಲಿ ಒಬ್ಬಳನ್ನೇ ಬಿಟ್ಟು ಬರ್ತಾ ಇದ್ದೀನಲ್ಲ, ಸೊ ನನ್ನನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅವಳಿಗೆ ಜ್ವರ ಬಂದಿದೆ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲ, ಸಿರಪ್ ಎಲ್ಲ ಹಾಕಿದ್ದೀನಿ. ಇವಾಗ ಸ್ವಲ್ಪ ನಾರ್ಮಲ್ ಆಗಿದ್ಲು. ಮಧ್ಯರಾತ್ರಿ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು, ಸಿರಪ್ ಎಲ್ಲ ಹಾಕಿ ಮಲಗಿಸಿದ್ದೀನಿ. ಸೊ ಅದಕ್ಕಾಗೇ ಎದ್ದೇಳಿಸ್ಲಿಲ್ಲ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹೇಳಿ ಬಿಟ್ಟು ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎದ್ದು ಬಂದುಬಿಡ್ತಾ ಇದ್ಲು. ಇನ್ನು ನನ್ನ ಮಗಳು ನನ್ನನ್ನು ಇಷ್ಟೊಂದು ಹಚ್ಕೊಂಡಿದ್ದಾಳೆ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಮಾಮೂಲಿಯಾಗಿ ನನ್ನ ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ, ನನ್ನ ಜೊತೆಗೆ ಆಟ ಆಡಿಕೊಂಡು ಎಲ್ಲ ಇರ್ತಾ ಇದ್ಲು. ಸೊ ಇವಾಗ ನನ್ನನ್ನು ಬಿಟ್ಟು ಒಂದು 2 ಅವರು 3 ಅವರು ಅವಳಿಗೆ ಇರೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ಅದರಲ್ಲೇ ಗೊತ್ತಾಗ್ತಿದೆ ನನ್ನನ್ನು ಎಷ್ಟು ಹಚ್ಕೊಂಡಿದ್ದಾಳೆ ಅಂತ. ಇನ್ನು ಚಿಕ್ಕಂದಿನಿಂದ ಅವಳು ನಾನು ಬಿಟ್ಟರೆ ಇನ್ಯಾರ ಜೊತೆಗೂ ಜಾಸ್ತಿ ಇರಲಿಲ್ಲ. ಸೊ ಅಮ್ಮನ ಮನೇಲಿದ್ದಾಗ ಸ್ವಲ್ಪ ಫ್ರೀಯಾಗಿರ್ತಾಳೆ, ಅದು ಬಿಟ್ಟರೆ ನಾನು ಅವಳು ಇದ್ದಾಗ ಇನ್ಯಾರೂ ಇರೋದಿಲ್ವಲ್ಲ, ಹಾಗಾಗಿ ನನ್ನನ್ನೇ ಹಚ್ಕೊಂಡ್ಬಿಟ್ಟಿದ್ದಾಳೆ. ಮಕ್ಕಳು ತಾಯಂದ್ರನ್ನ ಇಷ್ಟು ಹಚ್ಕೊಂಡ್ರೆ ಇದೇ ಥರ ಆಗೋದು ಅಂತ ಅನಿಸುತ್ತೆ. ಸೊ ಇವಾಗ ಇವಳಿಗೆ ಜ್ವರ ಬರೋದಕ್ಕೆ ಅದೇ ಕಾರಣ.
ಸೊ ಇನ್ನು ಇವಾಗ ಸ್ವಲ್ಪ ರೂಢಿ ಆಗ್ತಿದ್ದಾಳೆ. ಈ ಟೈಮಲ್ಲಿ ನಾನು ಮತ್ತೆ ತಪ್ಪಿಸಿದ್ರೆ ಜ್ವರ ಬರ್ತಿದೆ ಅಂತೇಳಿ ನಾನು ಅಂಗನವಾಡಿಗೆ ಕಳಿಸ್ತೀನಿ, ನನ್ನ ಜೊತೆನೇ ಇಟ್ಕೊಂಡ್ರೆ ಮತ್ತೆ ಅಭ್ಯಾಸ ತಪ್ಪಂಗೆ ಆಗ್ಬಿಡುತ್ತೆ. ಈ ಟೈಮಲ್ಲಿ ಅಳ್ತಾಳೆ, ಅವಳನ್ನ ಕಳಿಸೋದು ಬೇಡ, ಜ್ವರ ಬಂದ್ಬಿಡುತ್ತೆ ಅಂತ ಏನಾದರೂ ನನ್ನ ಹತ್ರನೇ ಇಟ್ಕೊಂಡ್ರೆ ಮತ್ತೆ ಅಭ್ಯಾಸ ತಪ್ಪಂಗೆ ಆಗ್ಬಿಡುತ್ತೆ. ಇವಾಗ ಇನ್ನು ಸ್ವಲ್ಪ ದಿನ ಬಿಟ್ಟು ಕಳ್ಸೋಕೋದ್ರೆ ಮತ್ತೆ ಅದೇ ಥರ ಆಗಿಬಿಡುತ್ತೆ. ಸೊ ಆ ಥರ ಆಗಬಾರ್ದು ಅಂತ ನಾನು ಸ್ಟಾಪ್ ಮಾಡಿಲ್ಲ, ಕಳಿಸ್ತಾ ಇದ್ದೀನಿ. ಸೊ ಇನ್ನೊಂದು ಸ್ವಲ್ಪ ದಿನ ಅನ್ನೋ ಅಷ್ಟರೊಳಗಡೆ ರೂಢಿ ಆಗಿಬಿಡ್ತಾಳೆ, ಅವಳು ಕೂಡ ಅಡ್ಜಸ್ಟ್ ಆಗ್ತಾಳೆ. ಮಕ್ಳಿಗೂ ಕೂಡ ತಾಯಿ ಅನ್ನೋ ಒಂದು ಪ್ರಪಂಚದಿಂದ ಹೊರಗಡೆ ಹೋಗಿ ಮಕ್ಳುಗಳ ಜೊತೆ ಆಟ ಆಡೋದನ್ನು ಕೂಡ ತುಂಬ ಮುಖ್ಯ ಆಗಿರುತ್ತೆ. ಅವಳು ಕೂಡ ನನ್ನನ್ನು ತುಂಬ ಹಚ್ಕೊಂಡಿದ್ದಾಳೆ, ನಾನು ಕೂಡ ತುಂಬಾ ಹಚ್ಕೊಂಡಿದ್ದೀನಿ. ಅದೇ ಎಫೆಕ್ಟ್ ಆಗಿದ್ದು ಅಂತ ಅನಿಸುತ್ತೆ ಇವಾಗ. ಸೊ ಇವಾಗ ಸ್ವಲ್ಪ ರೂಢಿ ಆಗ್ತಿದ್ದಾಳೆ, ಅದನ್ನು ಅಭ್ಯಾಸ ತಪ್ಪಿಸೋದು ಬೇಡ ಅಂತ ಸುಮ್ಮನೆ ಆಗಿದ್ದೀನಿ. ನಾರ್ಮಲಾಗಿ ರೂಢಿ ಆದರೆ ಅವಳಿಗೂ ಸ್ವಲ್ಪ ಹೊರಗಡೆ ಜನ ಸಂಪರ್ಕ ಸಿಕ್ದಂಗಾಗುತ್ತೆ, ಮಕ್ಳ ಜೊತೆ ಆಟ ಆಡ್ದಂಗೆ ಆಗುತ್ತೆ. ಒಟ್ಟು ಮನೆ ಹತ್ರ ಎಲ್ಲ ಮಕ್ಳ ಜೊತೆ ಎಲ್ಲ ಆಟ ಆಡ್ತಾಳೆ. ಸೊ ಅಂಗನವಾಡಿಗೆ ಹೋಗೋದು, ಬೇರೆಯವ್ರ ಜೊತೆ ಬೆರೆಯೋದು ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಅಂಗನವಾಡಿಯಲ್ಲಿ ಒಬ್ಳನ್ನೇ ಬಿಟ್ಟು ಬರ್ತಾ ಇರೋದ್ರಿಂದ ಸ್ವಲ್ಪ ರೂಢಿ ಆಗ್ತಾಳೆ. ಸೊ ಸ್ವಲ್ಪ ಟೈಮ್ ಬೇಕು ಅವಳಿಗೆ. ಇಷ್ಟು ದಿನ ಅಮ್ಮ ಅನ್ನೋ ಒಂದು ಪ್ರಪಂಚದಲ್ಲೇ ಇದ್ದು ಇದ್ದು ಅವಳಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಹಚ್ಕೊಂಡಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿನ್ನೆ ಮೊನ್ನೆ ಎಲ್ಲ ತುಂಬ ಸಲ ಹೇಳ್ತಾ ಇದ್ಲು ಕಳಿಸ್ಬೇಡಿ ಕಳಿಸ್ಬೇಡಿ ಅಂತ. ಸೊ ನೋಡ್ಬೇಕು ಇವತ್ತು ಎದ್ಮೇಲೆ ಏನು ಹೇಳ್ತಾಳೆ ಅಂತ. ಸೊ ಇವತ್ತೂ ಅದೇ ಥರ ಹೇಳ್ತಾಳೆ. ಅವಳು ಅಡ್ಜಸ್ಟ್ ಆಗೋವರೆಗೂ ಅದೇ ಹೇಳ್ತಾಳೆ ಕಳಿಸ್ಬೇಡಿ ಅಂತ. ಅಡ್ಜಸ್ಟ್ ಆದಮೇಲೆ ಮಾಮೂಲಿಯಾಗಿ ಮಕ್ಳುಗಳ ಜೊತೆ ಹೋಗ್ತಾಳೆ. ಸೊ ಅಲ್ಲಿ ತನಕ ನಮಗೂ ಸ್ವಲ್ಪ ಟೈಮ್ ಬೇಕು, ಹೋಗಲ್ಲ ಅಂತಾರಲ್ಲ ಅಂತ ಹೊಡಿಬಾರ್ದು, ಬೈಬಾರ್ದು. ಸೊ ಅವ್ರಿಗೆ ಇಷ್ಟ ಆಗೋ ಥರ ನಡ್ಕೊಬೇಕಾಗುತ್ತೆ. ಇನ್ನು ನನ್ನ ಮಗಳು ಎದ್ದಿರಲಿಲ್ಲ, ನಮ್ಮನೆಯವರು ಎದ್ದು ರೆಡಿ ಆಗ್ತಾಯಿದ್ರು. ಸೊ ನಾನು ಆಲೂಗೆಡ್ಡೆ ಪಲ್ಯ ಮಾಡಿ ಹಾಗೆಯೇ ginnu ಮಾಡಿರೋಂಥದ್ದನ್ನು ಬೇರೆ ಪಾತ್ರೆಗೆ ಎತ್ತಿಟ್ಕೊಂಡು ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಇನ್ನು rotti ಆದರೆ ಸ್ವಲ್ಪ ಆಟ ಆಡ್ಕೊಂಡು ತಿಂತಾಳೆ ಅಂತ ಅಂದ್ಕೊಂಡೆ, ಇವತ್ತು ತಿನ್ನಲಿಲ್ಲ. ಅವ್ರ ಅಪ್ಪನ ಹತ್ರನೂ ಕೂಡ ತಿನ್ನಿಸ್ಕೊಳ್ಳಿಲ್ಲ. ಸೊ ನೆನ್ನೆನೂ rotti ಇವತ್ತೂ rotti. ಗಿಣ್ಣ ಮಾಡಿದ್ದೀವಿ ಅಂತ ಅಂದರೆ rotti ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ರಿಗೆ ಒಂದೊಂದಕ್ಕೆ ಗಿಣ್ಣ ಇಷ್ಟ ಆಗುತ್ತೆ. ನಮ್ಮನೆಯವ್ರಿಗೆ rotti ತುಂಬ ಇಷ್ಟಪಡ್ತಾರೆ. ಸೊ ಇನ್ನೂ ತಿಂಡಿ ತಿಂತಾ ಇದ್ದಾರೆ ನಮ್ಮನೆಯವರು.
ಪಲ್ಯ ಹಾಕ್ಸನ್ ತಿನ್ನೋಗ ಧನ್ವಿ.
ಗಿಣ್ಣ ಇಷ್ಟ ಅಂತ ಹಿಂಗೂ ತಿಂತಾರೆ, ಬಾಯಿಗೆಲ್ಲ ಹೊರ್ಕೊಂಡು ಸಣ್ಣ ಮಕ್ಳಂಗು.
ಹೋಗು.
ಹಿಂಗೆಲ್ಲ ಅಂತಾರ ಮನೆ, ಅಪ್ಪನಿಗೆ ಪ್ರೀತಿನ ತೋರಿಸ್ಬೇಕು.
ತಲೆ ಕೊಡಿಸ್ಕೊಂಡು ತಲೆ ಮೇಲೆ ಅದನ್ನು ಮಾಮಿ ಮಾಡ್ತೀನಿ.
ನಿಮ್ಗೆ ಯಾವಾಗಲೂ ಅದೇ ಜ್ಞಾನ ಮಾಮಿ.
ಮಾಮಿ.
ಇವತ್ತು ಜಾಸ್ತಿ ಏನು ಕೇಳಲಿಲ್ಲ, ಕಳಿಸ್ಬೇಡಿ ಕಳಿಸ್ಬೇಡಿ ಅಂತ ಒಂದೆರಡು ಸಲ ಹೇಳ್ಬಿಟ್ಟು ಅಮ್ಮ ನೀವು ಇರ್ತೀರಾ ಅಂತ ಕೇಳಿದ್ಲು ಅಷ್ಟೇ. ಇನ್ನು ನಮ್ಮನೆಯವ್ರು ತಿಂಡಿ ತಿಂತಾಯಿದ್ರು. ಸೊ ತಿಂಡಿ ತಿನ್ಸೋದಕ್ಕೆ ಹೋದರೆ ತಿನ್ನಲಿಲ್ಲ, ಯಾಕೆ ಅಂದರೆ ಅವಾಗ ತಾನೇ ಎದ್ದು ಬಂದಿದ್ಲು. ಸೊ ಇನ್ನು ಅವ್ರು ತಿಂಡಿ ತಿಂದು ಅವಳನ್ನ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಾಡಿಸಿ ಅವಳಿಗೂ ಸ್ವಲ್ಪ ಮನಸ್ಸಿಗೆ ಫ್ರೀ ಆಗೋ ಥರ ಸಮಾಧಾನ ಮಾಡಿ ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನು ನಾನು ತಿಂಡಿನ ತಿಂದು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಟೈಮ್ ಆಯಿತು, ಏಕೆಂದರೆ ಅವಳು ಎದ್ದಿದ್ದೂ ಕೂಡ ಲೇಟೇನೆ. ಸೊ ಹಾಗಾಗಿ ಒಂದು ಅರ್ಧ ಗಂಟೆ ಲೇಟ್ ಆಯಿತು, ಲೇಟಾಗೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಅವಳನ್ನ ಬಿಟ್ಟು ಬಂದು ನನಗೆ ಬೇರೆ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಅಳ್ತಿರ್ತಾಳಲ್ವ. ಸೊ ಅದೇ ಮೈಂಡ್ ನನಗೂ ಇರುತ್ತೆ. ಸೊ ಸ್ವಲ್ಪ ಹೊತ್ತು ಆದಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರನ್ನ ಮಾಡ್ಕೋಬೇಕು. ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿದೆ, ಸೊ ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ ತರಕಾರಿ ಎಲ್ಲ ಹಾಕಿ. ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ದಿನ ಆಗಿತ್ತು ಮೊಳಕೆ ಕಾಳು ಸಾಂಬಾರನ್ನ ಮಾಡಿ ಮನೆಯಲ್ಲಿ. ಇತ್ತೀಚೆಗೆ ಅನಿಸುತ್ತೆ ಈ ಜಗತ್ತಲ್ಲಿ ನಮಗೆ ಸಿಕ್ಕಿರೋ ಏಕೈಕ ಉಡುಗೊರೆ ಅಂತ ಅಂದರೆ ಅದು ನನ್ನ ಮಗಳು ಅಂತ. ಹೌದು ಅಲ್ವಾ? ಅವ್ರವ್ರಿಗೆ ಅವ್ರವ್ರ ಮಕ್ಕಳು ಉಡುಗೊರೆನೇ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.